ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾರೆ, ನಮ್ಮ ಕಂದಾಯ ಮಂತ್ರಿ, ಫಸ್ಟ್ ಪ್ರಿಫರೆನ್ಸ್ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳಿಗೆ. ನಮ್ಗೆ
ತಿದ್ದುಪಡಿಗೆ ಯಾಕೆ ಲೆವೆಲ್
ನಾನು ನಿಮ್ಮನ್ನ ಕೇಳಿದ್ದು ರಾಜಕಾಲುವೆದಲ್ಲಿ ನೀವು ಬಂದ್ಬಿಟ್ಟು ನಮ್ಮ ಲೇಔಟ್ ಅಲ್ಲಿ ನೋಡ್ಕೊಂಡು ಹೋದ್ರೆ, ನನ್ನ ಮನೆಯಿಂದ ನೀವು ನೋಡಿದ್ರೆ ಇವತ್ತು ರಾಜಕಾಲುವೆ ತರವಾಗಿಲ್ಲ. ಆಮೇಲೆ ತಾಲೂಕು ಕಚೇರಿ ಎಲ್ಲ ಮಧ್ಯವರ್ತಿಗಳೇ. ಮಧ್ಯಾಹ್ನದಿಂದ ವಿಡಿಯೋಗಳು ಮಾಡಿದ್ರಿ, ಎಲ್ಲ ನಿಮ್ಮ ಕಚೇರಿಯಲ್ಲಿ ಬರೀ ಮಧ್ಯವರ್ತಿ. ಕೃಷ್ಣ ಬೈರೇಗೌಡರು ಬಾಯಿ ಬರ್ಕೊಂತಾರೆ ಮಧ್ಯವರ್ತಿಗಳ.
ಅಲ್ಲ, ಅವ್ರು ರಿಜೆಕ್ಟ್ ಮಾಡಿಲ್ವಾ ಇದನ್ನ?
ರಿಜೆಕ್ಟ್ ಮಾಡಲಿಲ್ಲ ಮೇಡಮ್.
ಮೇಡಮ್ಗೆ ಹಣ ಬೇಕು ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಬೇಕಾದ್ರೆ ಇವಾಗ ಕಾಲ್ ಕಲೆಕ್ಟ್ ಮಾಡಿ ನಾನು ಮಾತಾಡ್ತೀನಿ. ಕರೆ ನಾಯಕನ ಕರೆ ನಾಯಕನವ್ರಿಗೆ ಹೇಳಿ ಮೇಡಮ್, ಕೆ ಆರ್ ಎಸ್ ಅಂತಾನೆ ಹೇಳಿ, ಡೈರೆಕ್ಟ್ ಆಗಿ ಹೇಳಿ.
ಯಾರನ್ನ ಕರಿಯ ನಾಯಕ?
ಕೆ ಆರ್ ಎಸ್ ಅವ್ರ ಹೆಂಗಸ್ರ ಹತ್ರ ಮಾತಾಡಿರೋದು ಎಲ್ಲ ಬೇಕಾದ್ರೆ ಎಲ್ಲೋ ಅವ್ರ ಮುಂದೆನೆ ಕೂತ್ಕೊಂಡ್ಬಿಡೋಣ, ಇಲ್ಲಿ ಮಲ್ಕೊಂಡೇ ಬಿಟ್ಟರು ಆಮೇಲೆ ಹೋಗಿ ಮೇಡಮ್ ಅವ್ರ ಹತ್ರ.
ನೀವು ಹಾಕೊಂಡಿದ್ದೀನಿ ನಾನು, ಇನ್ನೂ ನೋಡಿಲ್ಲ, ಫೈಲ್ ನೋಡ್ತೀನಿ. ಮೆರಿಟ್ಸ್ ಇಲ್ಲ ಅಂದ್ರೆ ಡಿಸ್ಮಿಸ್ ಮಾಡಿ.
ನಮಗ್ ಬೇಕಾಗಿರೋದು ತಹಸೀಲ್ದಾರ್ ಕೇಂದ್ರ ಸರ್ಕಾರ ಬರ್ತಾ ಇಲ್ಲ. ತಹಸೀಲ್ದಾರ್ ನಿಮಗೂ ಗೊತ್ತಾದ ಬಗ್ಗೆ ತಹಸೀಲ್ದಾರ್ ಬರೋದೇ ಇಲ್ಲ.
ಹೌದು, ಅದು ಇವತ್ತು ಡಿ ಸಿ ಅವ್ರಿಗೆ.
ಆಮೇಲೆ ಅದಕ್ಕಿಂತ ಮೇನು ನೀವು ನೀವೊಬ್ಬ ಎ ಸಿ ಅವರು ಆನೇಕಲ್ಗೆ ಬಂದ್ರು ತಹಸೀಲ್ದಾರ್ ಬರಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಆಗೋಗಿದೆ ಆನೇಕಲ್ ನಾನು ಅರ್ಥ ಆಗ್ಬಾರ್ದು. ಒಂದು ಎರಡನೇದು, ಒಂದ್ ನಿಮಿಷ ಬಾ, ಸೈಲೆಂಟ್ ಆಗಿದೆ ಪ್ಲೀಸ್. ಎರಡನೇದು, ಸರ್ಕಾರಿ ಜಾಗಗಳು ದಯವಿಟ್ಟು ನಮ್ಗೆ ಯಾರು ಕಾಲು ಬಿದ್ದು ಬಿಡಕ್ ರೆಡಿ. ಸರ್ಕಾರಿ ಜಾಗಗಳು ಒಂದಿಲ್ಲದೆ ನಮ್ಗೆ ಉಳಿಬೇಕು. ಗುಂಡು ತೋಪುಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ರಾಜಕಾಲುವೆಗಳಾಗಿರ್ಬೋದು, ಕಾವಲ್ಗಾಗಿರ್ಬೋದು, ಎಲ್ಲ ಸರ್ಕಾರಿ ಜಮೀನುಗಳು ನಮ್ಮ ಮುಂದಿನ ಪೀಳಿಗೆಗೆ ಪ್ರತಿಯೊಂದು ಗುಂಟೆನು ಬರೀ ಒಂದು ಅಡಿ ಕೂಡ ನಮಗ್ ಬೇಕು. ರಾಜಕಾಲುವೆಗಳು ಬಾಲಾಜಿ ಅನ್ನೋ ಒಂದು ಮುತ್ತಾನಲ್ಲೂರು ವಿ ಎ ರಾಜಕಾಲುವೆ ತೆರವು ಮಾಡಿಸಿದರೆ ನಗು ಬರುತ್ತೆ. ಆ ತರ ತೆರವುಗೊಳಿಸ್ಬಿಟ್ಟು ಎಲ್ಲಾರು ನೋಡಿ, ಇದು ಇದು ರಾಜಕಾಲುವೆ, ಈ ಕಡೆ ಚೌಟ್ರಿ ಕಟ್ಟಕ್ಕೆ ಜಾಗ ಕೊಟ್ಟವ್ರೆ ಹೆಂಗೆ ಮೇಡಮ್ ನಂಗೆ ಗೊತ್ತಿಲ್ಲ. ಅತಿ ಭ್ರಷ್ಟ. ಈಗ ಮೂರುವರೆ ಎಕರೆ ಸಜ್ಜಾಪುರ ಮೈನ್ ರೋಡ್ ಸರ್, ನಿಮ್ಗೂ ಅರ್ಥ ಆಗಲಿ.
ಅಲ್ಲ, ಅದು ಚೌಲ್ಟ್ರಿ ಮತ್ತೆ ರೇಷ್ಮೆ ಇಲಾಖೆದು ಅದೇ ಟಾಪಿಕ್ ಆಯ್ತು.
ಮೂರು ಅಲ್ಲ, ಅದು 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 ಬೇರೆ, ಅದು ಇದು ಇದು ಈ ಕಡೆ ನೀವು ಬಂದಿಲ್ಲ, ಬಾಲಾಜಿ ಸಸ್ಪೆಂಡ್ ಆಗ್ತಾರೆ.
ಬಾಲಾಜಿ.
ಯಾಕಂದ್ರೆ ಚೌಟ್ರಿ ಕಟ್ಸಿದ್ದಾರೆ ಕಾಲುವೆ ಮೇಲೆ, ರಾಜಕಾಲುವೆ ಮೇಲೆ ಚೌಟ್ರಿನೇ ಕಟ್ಸಿದ್ದಾರೆ.
ಓ,
ಇರ್ಲಿ. ಈಗ ನಾನು ಹೇಳೋದು ಮೇಡಮ್, ದೊಡ್ಡ ವಿಷಯ ಅಂತ ಹೇಳಕ್ ಬಂದ್ರೆ, ಈಗ ಸಜ್ಜಾಪುರ ಮೈನ್ ರೋಡ್ ಅಲ್ಲಿ ಬಿ ಬಿ ಜ್ಯುವೆಲರ್ಸ್ ಅಂತ ಒಂದಿದೆ. ಅದ್ರ ಹಿಂಭಾಗದಲ್ಲಿ ನಾಲ್ಕು ಎಕರೆ ಕೆರೆ ಇದೆ. ಇವತ್ತಿನ ಬೆಲೆ ಇನ್ನೂರು ಕೋಟಿ ಬೆಲೆ. ಅದರಲ್ಲಿ ಒಂದು ದೇವಸ್ಥಾನ ಕಟ್ಕೊಂಡಿದ್ದಾರೆ.
ಸರ್ ಬರ್ಕೋತಿದ್ದೀರಾ?
ನಾ ಎಲ್ಲ ಗೊತ್ತು ಅಧಿಕಾರಿಗಳಿಗೆ. ನಾ ಬಿ ಬಿ ಜ್ಯುವೆಲರ್ಸ್ ಹಿಂಭಾಗದಲ್ಲಿ ನಾಲ್ಕು ಎಕರೆ ಉಳಿಸಿದ್ರೆ ನಮ್ಮ ಮುಂದಕ್ಕೆ ನಿಮ್ಗೆ ಏನಕ್ಕೆ ಆಗ್ಬೋದು. ಕೆರೆ ಅದು ಕೆರೆನ ಮುಚ್ಚಿಬಿಟ್ಟು ಇವ್ರ ಮನೆಗಳು ಕಟ್ಟ ಕಟ್ಬಿಟ್ಟು ಆರಾಮಾಗಿ ರಾಜಾರೋಷವಾಗಿ. ಒಂದು ಇನ್ನೊಂದು ಬೈಲ್ ಬಸವಣ್ಣ ದೇವಸ್ಥಾನ ಬರ್ಕೊಳ್ಳಿ ಸರ್. ಬೈಲ್ ಬಸವಣ್ಣ ದೇವಸ್ಥಾನ ಒಂಬತ್ತುವರೆ ಎಕರೆ ಸರ್ಕಾರ, ಅದ್ರಲ್ಲಿ ಚೌಟ್ರಿ ಕಟ್ಟಾಕ್ ಬಿಟ್ಟಿದ್ದಾರೆ, ಟಿಮ್ಮರ್ ಮಿಲ್ ಹಾಕಿದ್ದಾರೆ, ಯಾವುದು ಮಡ್ಕಪ್ ಅಂತ ಕಾಫಿ ಶಾಪ್ ಒಂದು ಮಾಡಿದ್ದಾರೆ, ಆಮೇಲೆ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಮಾಡಿದ್ದಾರೆ, ಒಂದು ಬೇ ದೊಡ್ಡ ಚೌಟ್ರಿ ಮಾಡಿದ್ದಾರೆ ಸರ್. ಆ ಚೌಟ್ರಿ ಒಂದು ತಿಂಗ್ ಒಂದು ದಿನಕ್ಕೆ ಬಾಡಿಗೆ ಲಕ್ಷ ರೂಪಾಯಿ, ಅಂದ್ರೆ ಒಂದು ಮದುವೆಗೆ ಬಾಡಿಗೆ ಲಕ್ಷ ರೂಪಾಯಿ. ಇವತ್ತಿನವರೆಗೂ ಹದಿನೇಳರಲ್ಲಿ ಚೌಟ್ರಿ ಕಟ್ಟಿರೋದು, ಇವತ್ತಿನವರೆಗೂ ದುಡ್ಡು ತಿಂದಿರೋದು ಖಾಸಗಿ ವ್ಯಕ್ತಿಗಳು.
ಒಂಬತ್ತುವರೆ ಎಕರೆ ಒಂದು. ಆಮೇಲೆ ಇನ್ನೊಂದು ಹಂಗೆ ಹೋಗೋಣ, ಐದೂವರೆ ಎಕರೆ ಎನ್ ಎಚ್ ಹೊಸೂರು ಮೈನ್ ರೋಡ್ಗೆ ಸಿಗುತ್ತೆ, ಈಶ್ವರನ್ ಟೆಂಪಲ್ ಹಳೇದು. ಅಲ್ಲೊಂದು ಚೌಟ್ರಿ ಆರು ಲಕ್ಷ ಬಾಡಿಗೆ ಬರುತ್ತೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ, ಐದು ಫ್ಲೋರ್ ಬಿಲ್ಡಿಂಗ್ ಬಾಡಿಗೆ ಮನೆಗಳು ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವತ್ತಿನವರೆಗೂ ತೆರಿಗೆ ತೆರವು ಮಾಡಿಸೋದಕ್ಕೆ ಮುಂದಾಗಿಲ್ಲ ನಮ್ಮ ಅಧಿಕಾರಿಗಳು. ಯಾರೋ ನವೀನ್ ಡಿ ಡಿ ಅವ್ರು ಬರುತ್ತೆ, ಇದು ಚೌಟ್ರಿ ಹೇಳಿದ್ದು ಫಸ್ಟ್ ಹೇಳಿದ್ದು ಬೈಲ್ಬಸವಣ್ಣ ದೇವಸ್ಥಾನ ಮಂಜುನಾಥ್ ಡಿ ಡಿ ಅವ್ರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಥವು ನೂರಾರು, ಒಂದು ಎರಡಾಗಿದ್ರೆ ಕೂಡ ಖುಷಿ ನಮಗೆ, ನೂರಾರು ಆಗೋಗಿದೆ. ಇದನ್ನ ನಾವು ಬೆಳಗ್ಗೆಯಿಂದ ಕಾದಿದ್ದು ಇವು ಇದನ್ನ ತೆರವುಗೊಳಿಸಿ. ಇದು ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾರೆ, ನಮ್ಮ ಕಂದಾಯ ಮಂತ್ರಿ, ಫಸ್ಟ್ ಪ್ರಿಫರೆನ್ಸ್ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳಿಗೆ. ನಮ್ಗೆ ನಮ್ಗೆ ತಹಸೀಲ್ದಾರ್ನ ಹುಡುಕ್ ಕೊಡ್ಬೇಕಲ್ಲ ನೀವು. ತಹಸೀಲ್ದಾರ್ ನಾನು ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ಹುಡುಕ್ ಕೊಡಿ, ನಮಗೆ ತಹಸೀಲ್ದಾರ್ ಇಲ್ಲ, ನಮ್ಮ ಕಳೆದೋಗಿದ್ರೆ ತಹಸೀಲ್ದಾರ್ನ ಹುಡುಕ್ ಕೊಡಿ ಅಂತ ನಾವು ಕೇಳ್ತೇವೆ. ಅದನ್ನು ನೀವು ಮಾಡಿ. ಈ ನಮ್ಮ ಬೇಡಿಕೆಗಳು ನ್ಯಾಯವಾಗಿ ಬೇಡಿಕೆಗಳು, ಯಾವುದೇ ರೀತಿಯಲ್ಲಿ ಸ್ವಂತದ ನನ್ನದ ಯಾವ ನಂದು ಒಂದು ಗುಂಟೆ ಜಮೀನಿಲ್ಲ, ಇವಾಗ ಹೇಳ್ತೀನಿ. ಯಾಕಂದ್ರೆ ಹಳೆ ತಹಸೀಲ್ದಾರು ಮಹೇಶ್ ಆನೇಕಲ್ ತಾಲೂಕಲ್ಲಿ ಎಕರೆ ಎಕರೆ ಜಮೀನು ಮಾಡ್ಯಾರ. ನನ್ನ ಹೆಸರಲ್ಲಿ ಒಂದು ಗುಂಟೆ, ನನ್ನ ಹೆಂಡತಿ ಹೆಸರಲ್ಲಿ, ನಮ್ಮ ಅತ್ತೆ ಹೆಸರು, ಮೂವರು ಇರೋದು. ಯಾರ ಹೆಸರಲ್ಲಿ ಒಂದು ಗುಂಟೆ ಜಮೀನು ಇದ್ರೂ ಕೂಡ ನಾನು ಸರ್ಕಾರಕ್ಕೆ ಬರ್ಕೊಡಕ್ಕೆ ರೆಡಿ. ನಾನು ಯಾವುದು ಆಸ್ತಿ ಕೊಡೋಕ್ಕೆ ಆಸೆ ಇಲ್ಲ, ನನಗೆ ಬೇಡ ಬೇಡ. ಆದರೆ ನನಗೆ ಸರ್ಕಾರಿ ಜಾಗ ಬೇಕು. ನನ್ನ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಯಾರಿಗೋ ಸರ್ಕಾರಿ ಜಾಗಗಳು ಉಳಿಸ್ಬೇಕಾದ್ರೂ ನಿಮ್ಮ ಆದ್ಯ ಕರ್ತವ್ಯ. ನಿಮ್ಮಂದ್ರೆ ಎಲ್ಲ ನಿಮ್ಮ ಅಧಿಕಾರಿ, ಯಾರೂ ಉಳಿಸಿಲ್ಲ. ನಾನು ನಿಮ್ಮನ್ನ ಕೇಳಿದ್ ರಾಜಕಾಲುವೆದಲ್ಲಿ ಬಂದ್ಬಿಟ್ಟು ನಮ್ಮ ಲೇಔಟಲ್ಲಿ ನೋಡ್ಕೊಂಡು ಹೋದ್ರೆ ನನ್ನ ಮನೆ ಇದೆ ನೀವು ನೋಡಿದ್ರೆ ಇವತ್ತು ರಾಜಕಾಲುವೆ ತರವಾಗಿಲ್ಲ. ಯಾರು ನೀವು ಬರ್ಕೊಳ್ಸಿದ್ರೆ ಅವರೈತೆ ಆನೇಕಲ್ ಟೌನ್ ಪ್ಲಾನಿಂಗ್ ಹಾಕಿದ್ರು ಅಲ್ಲಿ ಮುಗ್ದೆ ಮುಚ್ಚಾಕ. ಇಂಥವು ಕೆರೆಗಳು, ಕುಂಟೆಗಳು, ಗುಂಡುತೋಪುಗಳು. ಗುಂಡುತೋಪು ನೀವು ಹೇಳ್ತಾ ಇದ್ರಿ ಇಷ್ಟೊತ್ತು, ಏನೋ ದೇವಸ್ಥಾನ ಕಟ್ಕೊಂಡು ಅಲ್ಲೊಂದು ಅಂಗಡಿ ಇಟ್ಕೊಂಡು, ಗುಂಡುತೋಪುಗಳಲ್ಲಿ ನೀರು ಮಾರಾಟ ಆಗ್ತಾ ಇದೆ, ಬೋರ್ವೆಲ್ ಹಾಕಿ, ಈ ಖಾಸಗಿ ವ್ಯಕ್ತಿಗಳು ಬೋರ್ವೆಲ್ ಹಾಕಿ ಲಾರಿಗಳಿಗೆ ಮಾರಾಟ ಆಗ್ತಾ ಇದೆ. ಇವ್ರಿಗೆ ಕಣ್ಣು ಕಾಣಿಸ್ತಾರೆ, ಬಟ್ಟೆ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ಅಧಿಕಾರಿ. ಯಾವ ಮಟ್ಟಕ್ಕೆ ಸರ್ಕಾರ ಸರ್ಕಾರ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ ನಮ್ಮದು ಫಸ್ಟ್ ಬೇಡಿಕೆ. ಆನಂತರ ಬರೋಣ, ಯಾವ್ದೋ ಒಂದು ಎರಡು ಮೂರು ಇದ್ದಾವೆ, ನಮ್ದು ಎರಡನೇ ಇರ್ಬೇಕು, ಅದು ಬೇಕಾದ್ರೆ ಹೇಳೋಣ. ಫಸ್ಟ್ ಪ್ರಿಫರೆನ್ಸ್ ಎಲ್ಲ ಮೇಡಮ್ ಒಂದು ಎರಡು ಅಂತ ಹೇಳ್ಕೊಂಡು ಹೋಗೋದು ಬೇಡ. ಫುಲ್ ಆನೇಕಲ್ ತಾಲೂಕಲ್ಲಿ ನಾವು ಲೆಟ್ರೇ ಕೊಡಲ್ಲ. ನಮ್ಮ ಕೆ ಆರ್ ಎಸ್ ಕಡೆಯಿಂದ ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ಸರ್ಕಾರಗಳ ಜಮೀನುಗಳಿದೆಯೋ ಒಂದು ಗುಂಟೆ ಆಗಲಿ ದಯವಿಟ್ಟು ತೆರವುಗೊಳಿಸಿ. ನಮ್ಗೆ ಆಸೆ ಬಿಟ್ಟರೆ ಏನು ಆಸೆ. ಒಂದು ಒಂದು ಸೆಕೆಂಡ್ ಬಂದು ಯಾವುದೇ ಕಾರಣಕ್ಕೂ ಮೇಡಮ್ ತಾವು ಆಗಲಿ, ಈ ತಹಸೀಲ್ದಾರ್ ಆಗಲಿ, ಅಧಿಕಾರಿಗಳಾಗಲಿ ಫೋನ್ ಮುಟ್ಟೋದೇ ಇಲ್ಲ. ಆನಂತರ ಸ್ಪೆಷಲ್ ತಹಸೀಲ್ದಾರು ಯಾವುದೇ ರೈತರದ್ದು ಬಂದ್ರು ನಿಮ್ಮ ಹತ್ರ ಗೆತ್ತಾಕ್ತಾರೆ. ಒಂದು ಅಲ್ಲಿ ಕೇಸ್ನ ಸಾರ್ಟ್ ಔಟ್ ಮಾಡಲ್ಲ, ಎ ಸಿಗೆ ಬರೆದು ಬರೆದು ಹಾಕಿದ್ರೆ ರೈತರು ಎಲ್ ತರೋ ದುಡ್ಡು? ನಿಮ್ ಕಚೇರಿಗೆ ಬಂದ್ರೆ ಬಂದಿದ ತಕ್ಷಣ ಐನೂರು ರೂಪಾಯಿ ನೋಟು ಒಂದೆರಡಲ್ಲ, ಹತ್ತು ನೋಟ್ ಮೇಲೆ ಇದ್ರೇನೆ ಹಲ್ಲು ಮುಡ್ತಾರೆ.
ಒಬ್ ಒಂದ್ ಅತಿ ಕರಪ್ಷನ್ ಅಂದ್ರೆ ಎ ಸಿ ಆಫೀಸ್, ಅಷ್ಟು ಕರಪ್ಷನ್ ಇದೆ. ಆಮೇಲೆ ತಾಲೂಕು ಕಚೇರಿ ಎಲ್ಲ ಮಧ್ಯವರ್ತಿಗಳೇ. ಮಧ್ಯಾಹ್ನದಿಂದ ವಿಡಿಯೋಗಳು ಮಾಡಿದ್ರಿ, ಎಲ್ಲ ನಿಮ್ಮ ಕಚೇರಿಯಲ್ಲಿ ಬರೀ ಮಧ್ಯವರ್ತಿಗಳು, ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋದು ಯಾವತ್ತು? ಸರ್ ಕೃಷ್ಣ ಬೈರೇಗೌಡರು ಬಾಯಿ ಬಡ್ಕೊಂತಾರೆ, ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ತಾ ಇದ್ದೀನಿ. ಎಲ್ಲಿ ತಪ್ಪಿಸ್ತಾ ಇದ್ದಾರೆ? ಮಧ್ಯಾಹ್ನದಿಂದ ಎಲ್ಲ ಮಧ್ಯವರ್ತಿಗಳೇ ಮಾತಾಡ್ತಾ ಇದ್ದಾರೆ, ಮಧ್ಯವರ್ತಿಗಳೇ ಬರ್ತಾ ಇದ್ದಾರೆ, ಮಧ್ಯವರ್ತಿಗಳೇ ಸಮಾಧಾನ ಮಾಡಕ್ ಬರ್ತಾರೆ. ಏನಕ್ಕೆ? ಅಧಿಕಾರಿಗಳು ಮತ್ತು ರೈತರು ಮತ್ತು ಸಾರ್ವಜನಿಕರ ಮುಕ್ತವಾಗಿ ಮಾತಾಡಬೇಕು ಅನ್ನೋದೇ ಕಾನೂನಲ್ಲಿ. ಆಮೇಲೆ ಕುಳಿಸಿ ನೀಟಾಗಿ ಮಾತಾಡಬೇಕು ಅಂತಾನೆ ರವಿಕುಮಾರ್ ಅವರು ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರಿ ಆಗಿದ್ದಾಗ ಅವರು ನಿಮ್ಗೆ ಸುತ್ತೋಲೆಗಳು ಹಾಕಿದ್ದಾರೆ. ಇಷ್ಟಿದ್ರೂ ಕೂಡ ಆನೇಕಲ್ಲಂತೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅದಂತೂ ಒಂದು ತರ ಹಗರಣ ಕೂತ್ಕೊಂಡಿದೆ. ತಹಶೀಲ್ದಾರ್ ಬರಲ್ಲ, ಐದು ಗಂಟೆಗೆ ಬರ್ತಾರೆ, ತಹಶೀಲ್ದಾರ್ ವಸೂಲಿ ಮಾಡ್ಕೊಂತಾರೆ, ಹೋಗ್ತಾ ಇರ್ತಾರೆ. ಚಂದ್ರು ಅವ್ರನ್ನ ನಾವು ಕಷ್ಟಪಟ್ಟು ಆರ್ ಸಿ ಹತ್ರ ಹೋಗಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಂದ್ರಿ. ತಿರ್ಗಾ ಆರು ತಿಂಗಳು ಚಂದ್ರು ಬಂದು ಕೂತ್ಕೊಂಡ. ಅಲ್ಲಿ ಚಂದ್ರುದೇ ಎಲ್ಲ ಆನೇಕಲ್ ತಾಲೂಕಲ್ಲಿ ಬರ್ತಾರೆ ಹನ್ನೊಂದು ಗಂಟೆಗೆ. ಅವರು ಎಲ್ಲ ಅವ್ರ ಕೆಲಸ ಎಷ್ಟಿದೆ ಅಷ್ಟು ನೋಡಲ್ಲ ಅವರು, ಎಲ್ಲ ಪ್ರತಿಯೊಂದಕ್ಕೂ ಚಂದ್ರನೇ. ಯಾವ ಮಟ್ಟಕ್ಕೆ ಹೋಗೋಗಿದೆ ಆನೇಕಲ್ಲು? ನಮಗಂತೂ ಸಾಕಾಗಿದೆ. ನಾವು ನಾವು ಇನ್ನು ಮೇಲೆ ಉಗ್ರವಾಗಿ ಹೋರಾಟ, ಅಂದ್ರೆ ಉಗ್ರವಾಗಿ ಅಂದ್ರೆ ಶಾಂತಿಯುತವಾಗಿ ರಾತ್ರಿ ಆಗ್ಲಾಗ್ಲಿ ನಾವು ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕು ಕಚೇರಿಗಳೆಲ್ಲ ಕಸ ಗುಡಿಸ್ತೀರಿ ರಾತ್ರಿ ಎಲ್ಲ. ಮುಂದಿನ ನಿಮಗೆ ಗೊತ್ತಾಗುತ್ತೆ ಕಸ ಗುಡಿಸ್ತೀರಿ. ಇವು ತುಂಬಾ ಅತಿಯಾಗೋಗಿದೆ. ತಹಸೀಲ್ದಾರ್ ಆಫೀಸು, ತಹಸೀಲ್ದಾರ್ ಆಫೀಸ್ ಅಲ್ಲ ಅದು, ಅದೊಂದು ದಳ್ಳಾಳಿ ಆಫೀಸ್ ಆಗೋಗಿದೆ. ಅದನ್ನ ಸರಿ ಮಾಡಿ. ಆನಂತರ ಒಂದ್ ಎರಡು ಮೂರು ಯಾರೋ ಕೆಲಸಗಳಿರ್ಬೋದು ನೋಡಿ. ಇವ್ರದ್ದು ನೀವು ಆರ್ಡರ್ ಮಾಡಿದ್ದೀರಾ, ಪ್ರಪಂಚದಲ್ಲಿ ಇದನ್ನೊಂದು ವಿಡಿಯೋ ಆಗ್ಬೇಕು, ಪ್ರಪಂಚದಲ್ಲಿ ಎಲ್ಲೂ ನಾನು ನೋಡಿಲ್ಲ. ಇವತ್ತು ಆರ್ಡರ್ ಮಾಡಿದ್ದೀರಾ, ಇವತ್ತು ಕ ನೀವು ಕೇಳಿಸ್ಕೊಳ್ಳಿ ಸರ್, ಇವತ್ತು ಪಾಣಿಯಲ್ಲಿ ಕೊಡಿಸ್ತಾ, ಇವತ್ತು ಇವತ್ತು ಆರ್ಡರ್ ಮಾಡ್ತಾರೆ, ಇವತ್ತೇ ಪಾಣಿಯಲ್ಲಿ ಕೊಡಿಸ್ಕೊಂತಾರೆ. ನಮ್ಮಂತ ಆರ್ಡರ್ ಮಾಡಿರೋ ತಿಂಗಳಾದ್ರೂ ಪಾಣಿಯಲ್ಲಿ ಕೂತ್ಕೊಳಲ್ಲ. ಒಂದೇ ದಿವಸ ಆರ್ಡರ್, ಒಂದೇ ದಿವಸ ಪಾಣಿ, ಒಂದೇ ದಿನ ಆಚೆ ಬಂದಿದೆ ಅಂದ್ರೆ ಇದು ಭ್ರಷ್ಟಾಚಾರ ಅಲ್ವಾ? ಅಂಥದ್ದು ಏನ್ ಬೇಕಾಯ್ತು? ಪಾಪ ಅವರು ಎಷ್ಟು ವರ್ಷಗಳಿಂದ ಆ ಜಾಗದಲ್ಲಿದ್ದಾರೆ, ಅವರು ಎಷ್ಟು ವರ್ಷಗಳಿಂದ ಇದ್ದಾರೆ, ಅವರ ತಾತಂದ್ರದಿಂದ ಇದ್ದಾರೆ.
ಅದಿಂಕೋ ಶೇಖರ, ಅದಿಂಕೋ ಅದಕ್ಕಾಗ
ನೀವು ಆರ್ಡರ್ ಮಾಡಿದ್ದೀರಾ, ಒಂದೇ ದಿವಸ ಖಾತಾ ಆಗುತ್ತೆ. ಏನ್ ಮಾಡ್ಬೇಕು ಅವರು?
ಅದು ಶಿಲ್ಪಾದ ಅದೇ ಅದೇ ಚಿತ್ರ ಪವಿತ್ರ ಪವಿತ್ರ ಅದೇ
ಶಿಲ್ಪ ಇದು ಇದು ಸರ್, ಇದು ಅದು ಅದು ಶಿಲ್ಪ
ಪವಿತ್ರದದು.
ಅದು ಅದು ಹೈಕೋರ್ಟ್ಗೆ ಹೋಗ್ಬೇಕು ಬಿಡಿ ಅದು.
ತಹಸೀಲ್ದಾರ್ ಆದೇಶ ಬಂದಿದೆ.
ತಹಸೀಲ್ದಾರ್ ಒಂದೇ ದಿನಕ್ಕೆ ಆರ್ಡರ್ ಮಾಡಿ ಖಾತೆ ಮಾಡಿದ್ದಾರೆ ಮೇಡಮ್. ಅದು ಅಪೀಲ್ ಬಂದಿದ್ದೀವಿ, ನಿಮ್ಮ ಹತ್ರನೇ ಕೇಸ್ ಇದೆ, ಆರ್ಡರ್ಗೂ ಪೋಸ್ಟ್ ಆಗಿದೆ.
ಒನ್ ಒನ್ ಸೆವೆನ್ ಅಲ್ಲ, ಒಂದೇ ದಿನದಲ್ಲಿ ಖಾತೆ ಆಯ್ತು.
ಹೌದು ಮೇಡಮ್, ಹೌದು ಮೇಡಮ್.
ನವೀನ್,
ಆಮೇಲೆ ನೀವು ಸ್ಟೇ ಕೊಟ್ಟಿದ್ದೀರಾ ತಿರ್ಗಾ.
ಸ್ಟೇ ಕೊಟ್ಟು ಒಂದೇ ಮತ್ತೆ ತತ್ಕಾಲ್ ಪೋಡಿಗೆ ಹಾಕಿದ್ದಾರೆ ಮೇಡಮ್.
ಸುರೇಶ
ಸ್ಟೇ ಕ್ಯಾನ್ಸಲ್ ಮಾಡಿಸಿ ಹಂಗೆ ತತ್ಕಾಲ್ ಪೋಡಿಗೆ ಹಾಕಿದ್ದಾರೆ.
ಸುರೇಶ ಸುರೇಶ
ನಾವು ಅರ್ಜಿನೂ ಕೊಟ್ಟಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ, ಮತ್ತೆ ತತ್ಕಾಲ್ ಪೋಡಿಗೂ ಅರ್ಜಿ ಕೊಟ್ಟಿದ್ದೀವಿ ಮಾಡಬಾರ್ದು ಅಂತ.
ವಿಡಿಯೋ ಮಾಡಬಾರ್ದು ಅಂತವ್ರೆ,
ಏನಂದ್ರೆ ಅವ್ರ ಪ್ಲಾನು ಸಬ್ ರಿಜಿಸ್ಟರ್ಗೆ ಹೋಗಿದ್ದಾರೆ ಅವತ್ತು, ಏನೋ ಲವೆನಿ ಸ್ಕೆಚ್ ಮಾಡಿಬಿಟ್ಟು ಬೇರೆಯವ್ರಿಗೆ ಜಿ ಪಿ ಎ ಅಗ್ರಿಮೆಂಟ್ ಹಾಕೋದಕ್ಕೆ ಹೋಗಿದ್ದಾರೆ.
ಬೇಡ ಅಂತವ್ರೆ.
ಯಾಕಂದ್ರೆ ನಮ್ಮ ತಾತನಾಸ್ತಿ ಮೇಡಮ್, ನಾವು ಉಳಿಸ್ಕೊಂಡ್ಲೇಬೇಕು ಇವತ್ತು. ನಮ್ಮ ಮೊಮ್ಮಕ್ಳು ಮಕ್ಳಿಗೆ ಮರಿ ಮಕ್ಳಿಗೆ ನಾವು ಕೊಡ್ಬೇಕಾ ಆಸ್ತಿನ. ಅಂಥದ್ರಲ್ಲಿ ಇವರು ಒಂದೇ ಅಲ್ಲ ಮಾಡಿರೋದು, ಆ ವಿಲ್ಲಲ್ಲಿ ಐದು ಸರ್ವೆ ನಂಬರ್ಗಳು ಸಮೇತ ಇದ್ರಲ್ಲೇ ಇದೆ, ಈ ಬುಕ್ಕಲ್ಲಿ ಅವ್ರು ಫೇಕ್ ಮಾಡಿರೋದೆಲ್ಲ ಬುಕ್ಕಲ್ಲೇ ಇದೆ.
ಅಲ್ಲೇ ಅಲ್ಲೇ ಇದೆ.
ಈವನ್ ವಂಶವೃಕ್ಷದಲ್ಲಿ
ಇರಪ್ಪ, ನೋಡ್ತಾರೆ ಇರಿ, ನೋಡ್ತಾರೆ ನೋಡ್ಲಿ.
ಯಾವ್ದು ಫೇಕ್ ಆಗಿದೆ ಈಗ? Will
will ವಿಲ್ಲಲ್ಲಿ ಐದು ಸರ್ವೆ ನಂಬರ್ ಮೆನ್ಷನ್ ಆಗಿದೆ, ಐದು ಫೇಕೆ ಮೇಡಮ್.
ಹ್ಮ್
ಈಗ ಐದು ಸರ್ವೆ ನಂಬರ್ದು ಇ ಸಿ ಅಲ್ಲೇ ಇದೆ, ಅವ್ರ ಹೆಸರಲ್ಲಿ ಒಂದು ಇಲ್ಲ.
ಈ ಸಿನ್ ಫೇಕ್ ಮಾಡಿದಾರಾ?
ಇ ಸಿ ಫೇಕ್ ಮಾಡ್ಲಿಲ್ಲ, ಇ ಸಿನಲ್ಲಿ ಅವ್ರ ಎಂಟ್ರಿನೇ ಇಲ್ಲ. ಕೋರ್ಟಲ್ಲಿ ಹೋಗಿ ಡಿಗ್ರಿ ಮಾಡ್ಕೊಂಡ್ ಬಂದಿದ್ದಾರೆ, ಇದು ನಮ್ಮ ಆಸ್ತಿ. ಈವನ್ ನಮ್ದು ಅಷ್ಟೇ, ನಾವು ಮೋಟಯ್ಯ, ಇವರು ಚಿಕ್ಕ ಮೋಟಯ್ಯ ಅವ್ರ ಫ್ಯಾಮಿಲಿ.
ಮತ್ತೆ ನಮ್ಮ ತಾತ
ನಿಮ್ಮ ಹೆಸರೇನೆ ಚಂದ್ರಶೇಖರ್?
ಹಾ ಹೌದು ಮೇಡಮ್. ಈ ತರ ಮಾಡಿ ಆಸ್ತಿಗಳನ್ನೆಲ್ಲ ಕರಿಯ ನಾಯಕ್ ಅವ್ರಿಗೂ ನಾನು ಮಾತಾಡಿದ್ದೀನಿ, ಸರ್ ಇಂಜೆಕ್ಷನ್ ಆರ್ಡರ್ ಇದೆ, ಇದು ಮಾಡಬೇಡಿ, ಕೋರ್ಟಲ್ಲೇ ಇತ್ಯರ್ಥ ಆಗ್ಲಿ, ಇದನ್ನ ಯಾವುದೇ ಕಾರಣಕ್ಕೂ ಖಾತೆ ಮಾಡಬೇಡಿ ಅಂತ ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಮಾಡಿದ್ದಾರೆ ಅಂದ್ರೆ ಇದು ಎಷ್ಟು ಮಾತ್ರ ಸಮಂಜಸ?
ಅಲ್ಲ, ಅವ್ರು ರಿಜೆಕ್ಟ್ ಮಾಡಿಲ್ವಾ ಇದನ್ನ?
ರಿಜೆಕ್ಟ್ ಮಾಡ್ಲಿಲ್ಲ ಮೇಡಮ್.
ನಾಲ್ಕು ಸರ್ವೆ ನಂಬರು ಕೋರ್ಟ್ಗೆ ಬರೆದ್ರು.
ಇವ್ರದ್ದು ನೋಡಿ ಮೇಡಮ್, ಆ ವಿಲ್ಲಂತೆ ಖಾತೆದು
ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡು
ಅ- ಅಲ್ಲೇ ಇದೆ. ಇವ್ರ ವಿಲ್ಲಂತೆ ಖಾತೆ ವಜಾ ಮಾಡಿರೋದು tahsildar ಅಲ್ಲೇ ಇದೆ.
R A Anekal one nought seven
ನಾಲ್ಕು ನಾಲ್ಕು ಕೋರ್ಟಿಗೆ ಬರ್ದಿದ್ದಾರೆ.
ನಾಲ್ಕು ವಜಾ ಮಾಡಿದ್ದಾರೆ ಮೇಡಮ್, ನಮ್ದೊಂದು ಖಾತೆ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ, ನಮ್ದೊಂದು ಖಾತೆ ಮಾಡ್ಕೊಟ್ಟಿದ್ದಾರೆ.
ಹ್ಮ್
ಆಯ್ತಾ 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 ನಿಮ್ದು ಅಷ್ಟು ಮೇಡಮ್.
ನಮ್ದೇನ್ ಸ್ಪೆಷಲ್ ಇತ್ತು? ಹಾ, ಆಯ್ತು ಸರ್.
ಅದಾದ್ಮೇಲೆ ಸ್ಪೆಷಲ್ ತಹಶೀಲ್ದಾರ್ನ ನೀವು ಅಲ್ಲಿ ಅಷ್ಟು ಸಿಬ್ಬಂದಿ ಕೊಟ್ಟು ಕೊಟ್ಟಿದ್ದೀರಾ. ಸ್ಪೆಷಲ್ ತಹಶೀಲ್ದಾರ್ ಪ್ರತಿಯೊಂದು ಎ ಸಿಗೆ ಫಾರ್ವರ್ಡ್ ಮಾಡಂಗಿದ್ರೆ ಅವ್ರೇನು ನಮ್ಗೆ ಬೇಡ, ನಾವು ಎ ಸಿ ಹತ್ರನೇ ನಡ್ಸ್ಕೊಂತೀರಿ, ಸ್ಪೆಷಲ್ ತೆಗೆದ್ಬಿಡಿ, ಎಷ್ಟು ಜನ ಕಮ್ಮಿ ಆಗ್ತಾರೆ ಪ್ರತಿ.
ಹೌದು. ಅಲ್ಲ, ಇದ್ರ ವಿಚಾರವಾಗಿ ನಾನು ಮೀಟಿಂಗ್ ಮಾಡಿದ್ದೀನಿ. ಒಂದು ಸ್ಟೇ ಎಂಟ್ರಿ, ಸ್ಟೇ ವೆಕೇಶನ್ ಕೂಡ ನಮಗೆ ಯಾಕೆ ಹಾಕ್ತೀರಾ, ನಿಮ್ಮ ಹಂತದಲ್ಲಿ ಮಾಡ್ಬೋದು ಕೋರ್ಟ್
ಹೌದು ಮೇಡಮ್.
ಮೇಡಮ್ ಅವ್ರೇನ್ ಹೇಳ್ತಾರೆ, ಇದು ಮೇಡಮ್ ನಾವು ಮಾಡಿದ್ರೆ ಮೇಡಮ್ ಬಿಡೋದಿಲ್ಲ, ಮೇಡಮ್ಗೆ ಹಣ ಬೇಕು ಡೈರೆಕ್ಟ್ ಆಗಿ ಹೇಳಿದ್ದಾರೆ.
ಡೈರೆಕ್ಷನ್.
ಬೇಕಾದ್ರೆ ಇವಾಗ ಕಾಲ್ ಕಲೆಕ್ಟ್ ಮಾಡಿ ನಾನು ಮಾತಾಡ್ತೀನಿ ಕರೆ ನಾಯಕನವ್ರು ಕರೆ ನಾಯಕನವ್ರಿಗೆ.
ಯಾರದು ಕರಿಯ ನಾಯಕ
ನಾ ಪ್ರತಿ ನನಗೆ ಯಾವ್ದು ಬೇಡ, ನಿಮ್ ತಲೆಗೆ ಹಾಕ್ತಾರೆ ಎತ್ತಿ, ಯಾಕೆ ಬೇಕು ಇಂಥ ಇಂಥ ಅಧಿಕಾರಿಗಳು ನಮ್ಗೆ ಬೇಡ.
ನಮಗ್ ಬೇಕಾಗೇ ಇಲ್ಲ ಅವು, ನಿಮ್ಮ ಹಂತದಲ್ಲೇ ಮಾಡ್ಬೋದು.
ಕೇಳಿದ್ದಕ್ಕೆ ಕೇಳಿದ್ದಕ್ಕೆ ಮೇಡಮ್ ಎ ಸಿ ಕೋರ್ಟ್ಗೆ ಹೋಗಿ ಎ ಸಿ ಕೋರ್ಟ್ಗೆ ಹೋಗಿ ಸ್ಟೇ ತಗೊಬನ್ನಿ, ನಾನು ಕುಳ್ಸ್ಕೊಡ್ತೀನಿ.
ಹೌದು, ಪ್ರತಿ ಒಂದು ನಿಮಗೆ ಕಳಿಸ್ತಾರೆ.
ಅಲ್ಲ, ಅದು ಮುಂಚೆ ಆ ತಹಶೀಲ್ದಾರ್ನ ಪಾರ್ಟಿ ಮಾಡಿಲ್ಲ ಅಂದ್ರೆ ಅವ್ರಿಗೆ ಕೂರ್ಸಕ್ ಪ್ರೊವಿಷನ್ ಇರ್ಲಿಲ್ಲ.
ಹ್ಞೂ, ಹಂಗೆ ಹೇಳೋದು
ಬಟ್ ಇವಾಗ ಹಂಗಿಲ್ವಲ್ಲ, ಕೋರ್ಟ್ ಡೈರೆಕ್ಟ್ಲಿ ಹೇಳಿದೆ ಸ್ಟೇ ಎಂಟ್ರಿಗಳು ಇಮಿಡಿಯೇಟ್ ಆಗ್ಬೇಕು, ಸ್ಟೇ
ಹೌದು ಮೇಡಮ್. ಇನ್ ಈಗ ಇಂಜೆಕ್ಷನ್
ಮಾಡ್ತಾರೆ.
ವೆಕೇಶನ್ ಇಮಿಡಿಯೇಟ್ ವೆಕೇಟ್ ಆಗ್ಬೇಕು.
ಇಂಜೆಕ್ಷನ್ ಆರ್ಡರ್ ಇದ್ರೆ ಏನಕ್ಕೆ ಬೇಕು ಮಾಡ್ಬೇಕಿತ್ತು ಮೇಡಮ್? ಕೋರ್ಟಲ್ಲಿ ಸಿವಿಲ್ ಕೋರ್ಟ್ ಇದೆ, ಸಿವಿಲ್ ಕೋರ್ಟ್ ಇಲ್ಲ ಅಂದ್ರೆ ಹೈಕೋರ್ಟ್ ಇದೆ, ಹೈಕೋರ್ಟ್ ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಇದೆ.
ನಾವೇ ಎಷ್ಟೊಂದು ವಾಪಸ್ ಹಾಕಿದೀವಿ, ನಿಮ್ಮ ಹಂತದಲ್ಲಿ ಮಾಡಿ ಮುಗಿಸ್ಕೊಳ್ಳಿ ಅಂತ. ಹಲೋ ಹಲೋ ಸರ್, ಇದು ನೋಡಿ ಆನೇಕಲ್ಲಿಂದ ಸ್ಟೇ ಎಂಟ್ರಿ ಸ್ಟೇ ವೆಕೇಶನ್ ಎಲ್ಲ ನಮಗೆ ಹಾಕ್ತಿರಂತೆ, ಮಾ ಹಾಕಿಲ್ಲ ಅಂದ್ರೆ ಮೇಡಮ್ ಅವ್ರು ಬಿಡೋದಿಲ್ಲ, ಮೇಡಮ್ ಅವ್ರು ದುಡ್ಡು ಬೇಕಂತೆಲ್ಲ ಹೇಳ್ತೀರಾ. ಸ್ಟೇ ವೆಕೇಶನ್ ಸ್ಟೇ ಎಂಟ್ರಿ ಎಲ್ಲ ಯಾಕೆ ಎ ಸಿ ಆಫೀಸ್ಗೆ ಹೋಗ್ತವೆ ಅಂತ. ಈಗ ಪಾನಿ ಕಾಲಮ್ ನಂಬರ್ ಲೆವೆನ್ ಅಲ್ಲಿ stay entry stay vacation immediate ನಿಮ್ಮ ಹಂತದಲ್ಲಿ ಮಾಡೋವು ಎ ಸಿ ಆಫೀಸಿಗೆ ಏನಕ್ಕೆ ಬರ್ತವೆ ಅಂತ. ಹ್ಮ್ ಏಂತಕ್ಕೆ?
ಹ್ಮ್ ಹ್ಮ್ ಅದು ಮೊನ್ನೆ ನಾವು ಆರ್ ಎಂ ಸರ್ಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಲಾಗಿನ್ ಅಲ್ಲಿ ಮಾಡ್ಕೊಡಿ ಅಂತ. ಹ್ಮ್ ಅಲ್ಲ, ಬಟ್ ಮೇಡಮ್ ದುಡ್ಡು ಬೇಕು, ಅದಕ್ಕೆ ಅಲ್ಲಿ ತಳ್ತೀವಿ ಅಂತ ಹೇಳಿದ್ದೀರಾ. ಹ್ಮ್ ಜನ ಹೇಳ್ತಾ ಇದಾರೆ ಸರ್.
ಹೇಳಿ ಮೇಡಮ್, ಕೆ ಆರ್ ಎಸ್ ಅಂತಾನೆ ಹೇಳಿ, ಡೈರೆಕ್ಟ್ ಆಗಿ ಹೇಳಿ. ಕೆ ಆರ್ ಎಸ್ ಹೆಂಗಸ್ರ ಹತ್ರ ಮಾತಾಡಿರೋದು ಎಲ್ಲ ಬೇಕಾದ್ರೆ ಎಲ್ಲ ಅವ್ರ ಮುಂದೆನೆ ಕೂತ್ಕೊಂಡ್ಬಿಡೋಣ, ಇಲ್ಲ ಮಲ್ಕೊಂಡೇ ಬಿಡ್ತೀವಿ ಆನೇಕಲ್ಗೆ ಹೋಗಿ ಮೇಡಮ್ ಅವ್ರ ಹತ್ರ.
ಸರಿ ಸರಿ ಸರಿ. ಹ್ಮ್ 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 ಈಗ ನಿಮ್ಮನ್ನ ರೆಗ್ಯುಲರ್ ತಹಶೀಲ್ದಾರ್ ಜೊತೆ ಮೀಟಿಂಗ್ ಇಡೋದು ಹೆಂಗೆ ಸರ್? ಒಂದು ಟೂ ಡೇಸಲ್ಲಿ ಫ್ರೀ ಮಾಡ್ಕೊಳ್ಳಿ. Okay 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 sir, okay.
ಅವ್ರ ಕೆಲ್ಸಕ್ಕೆ ಬರ್ತಾರೆ ಕೇಳಿ ಮೇಡಮ್, ಕೆಲ್ಸಕ್ಕೆ ಬರ್ತಾರೆ ಕೇಳಿ, ಆಫೀಸ್ಗೆ ಬರ್ತಾರ ಅಂತ.
ಹ್ಮ್
ಕೆಲ್ಸಕ್ಕೇನು ಆಫೀಸ್
ಇವತ್ತೂ ಡಿ ಸಿ ಸರ್ ಮುಂದೆ ಅವ್ರ ಮಂಜುನಾಥ್ ಸರ್ ಎಲ್ಲ ಬಂದಾಗ ಹೋಗಿ ತಹಶೀಲ್ದಾರ್ ಮೇಲೆ ಕಂಪ್ಲೇಂಟ್ ಆಗಿದೆ.
ತಹಸೀಲ್ದಾರ್ ಅಲ್ಲ ಸರ್ ಮೇಡಮ್, ಇವ್ರು ಬರ್ತಾರೆ ಕೇಳಿ ಮೇಡಮ್. ಸ್ಪೆಷಲ್ ತಹಸೀಲ್ದಾರ್ ನಿಮ್ ಕೆಳಗಡೆ ಬರೋದಲ್ವಾ? ಸ್ಪೆಷಲ್ ತಹಸೀಲ್ದಾರ್ ಆಫೀಸ್ಗೆ ಬರ್ತಾರಾ? ಸ್ಪೆಷಲ್ ತಹಸೀಲ್ದಾರ್ ಹತ್ತು ಗಂಟೆಗೆ, ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾರಾ? ನಾನು ಸಂತೋಷ. ಸ್ಪೆಷಲ್ ತಹಸೀಲ್ದಾರ್ ಬಂದ್ರೆ ಸಂತೋಷ. ಹಾಂ ಹ್ಞೂ ತಿದ್ದುಪಡಿ ಬಂದಿದೆ, ಇಲ್ಲಿಂದ ಕಳಿಸಿಲ್ಲ. ಸುಜಾತ ಮೇಡಮ್ ಹತ್ರ ಇರೋದು ಇದೆ, ಇದಕ್ಕೋಸ್ಕರನೇ ಇವತ್ತು ಬಂದಿರೋದು ಸರ್.
ಎಲ್ಲರ ಕಡೆಯಿಂದ ಸೈನ್ ಆಗಿದೆ.
ಮೇಡಮ್, ಲೆವೆನ್ ಸ್ಕೆಚ್ ಕಡ್ಡಾಯ ಅಂತ ಹಾಕಿದ್ದಾರೆ ಅದರಲ್ಲಿ.
ಅದು ಒಂದು ತಿಂಗಳಾಗಿದೆ ಮೇಡಮ್, ಇನ್ನೂ ಅದು ಆರ್ಡರ್ ಆಗಿಲ್ಲ ಅದು.
ಅಲ್ಲ, ತಿದ್ದುಪಡಿಗೆ ಯಾಕೆ ಲೆವೆನ್ ಬೇಕು?
ನೀವು ಬರ್ದು ಕಳ್ಸಿದ್ರೆ ನಮ್ಮ ನಿಮ್ದೆಲ್ಲಮ್ಮ
ಅಲ್ಲೇ ಐತೆ, ಅಲ್ಲೇ ಐತೆ.
ಇಲ್ಲ ಸರ್,
ನಮ್ದಿಲ್ಲ, ಪವಿತ್ರ
ಅಲ್ಲ, ಇವ್ರದ್ದು ಪವಿತ್ರ
ಆಡೆ
ಪವಿತ್ರ
ಅಲ್ಲೇ ಕೊಟ್ಟಿದ್ದೀನಿ ನೋಡು, ಅಲ್ಲೇ ಇದೆ, ಅಲ್ಲೇ
ఉంది.
ಪವಿತ್ರ
ಇದೆ ನೋಡಿ.
ಲೆವೆನ್ ಸ್ಕೆಚ್ಚು
ಕೆಳಗಡೆ
ತಹಸೀಲ್ದಾರು ನಿಮ್ಗೆ ರಿಟರ್ನ್ ಕಳ್ಸಿದ್ದಾರೆ ಮೇಡಮ್ ಅದನ್ನ.
ಕಡ್ಡಾಯವಾಗಿ ಇರಬೇಕು ಅಂತ ಇದು ಮಾಡಿದ್ದಾರೆ.
ಇದನ್ನ ನಾಳೆ ಅಟೆಂಡ್ ಮಾಡ್ತೀನಿ.
ತಹಸೀಲ್ದಾರ್ ಅಲ್ಲ, ಸ್ಪೆಷಲ್ ತಹಸೀಲ್ದಾರ್.
ಎಸ್ ಎಲ್ ತಹಸೀಲ್ದಾರ್ ಕಳ್ಸಿರೋದು ರಿಟರ್ನ್ ನಿಮ್ಗೆ.
ಸ್ಪೆಷಲ್ ಇವರೇ ಮಾಡಿರೋದು ಅಂತ ಹೇಳಿದ್ರು,
ಅಲ್ಲಿದೆ.
ಅಲ್ಲ ಅಲ್ಲ,
ಕಡ್ಡಾಯವಾಗಿ ಇರಬೇಕು ಅಂತ.
ಕಡ್ಡಾಯವಾಗಿ ಇರಬೇಕು ಅಂತ
ಲೆವೆನ್ ಈ ಸ್ಕೆಚ್ ಪಡೆದು
ಮಹೇಶಣ್ಣ,
ಸ್ಕೆಚ್ದು
ಮುಂದುವರಿಸಿ ಅಂತ.
ನೀವು ಬರ್ದಿರೋದು, ನೀವು ಬರ್ದಿರೋದು.
ನೀವು ಬರ್ದಿರೋದು ಇಲ್ಲಿ ನೋಡಿ, ಕಡ್ಡಾಯ ಅಂತ ಬರ್ದಿದ್ದೀರಲ್ವಾ?
ನವೀನ್ ನವೀನ್ ಅದನ್ನ ನಾಳೆ ಅಂತವ್ರೆ, ಅದನ್ನ ವಿಚಾರಿಸ
ಇಲ್ಲಿ ಲೆವೆನಿ ನೆಕ್ಸ್ಟ್ ಇಲ್ಲ ಅಂದ್ರೆ ಸರ್ಕ್ಯುಲರ್ ಪ್ರಕಾರ ನಾವು ಅದನ್ನ ಪಡ್ಕೊಂಡೇ ಮಾಡ್ಬೇಕಂತ ಕಾಯ್ದೆ ಇದೆ.
ನಾಳೆ ಅಂತ, ನಾಳೆ ನಾಳೆ ಅಂತ ಅವನು
ಬಟ್ ಇಲ್ಲಿ ಕಡ್ಡಾಯ ಅಂತ ಬರ್ದಿರೋದ್ರಿಂದ ಅವರು ಮತ್ತೆ ನಿಮಗೆ
ಅವ್ರಿಗೆ ಲೆಟ್ರು ಹಾಕಿದ್ದೀನಿ, ಲೆವೆನಿ ಇಲ್ಲದೆ ಇರೋ ನಮ್ಗೆ ಫಾರ್ವರ್ಡ್ ಮಾಡ್ಬೇಕು.
ನಾಳೆ ಅಂತ ಅಂದರು.
ಹ್ಞೂ ಅದೇ ಹೇಳ್ತಾರೆ, ನಾಳೆ ಮಾಡ್ಕೊಡ್ತಾರಂತೆ.
ನಾಳೆ ಅಟೆಂಡ್ ಮಾಡ್ತೀನಿ. ಹತ್ತು ಹತ್ತು
ಇದು ಇದು
ಬರ್ಕೊಂಡಿದ್ದಾರೆ, ಇಲ್ಲಿ ಬರೀತಾರೆ.
ಅದ್ರ ಮೇಲೆ ಇನ್ನೊಂದಿದೆ ನೋಡಿ, ಆರ್ ಎ ಆಗಿರೋದು ಪಿ ಒ ಆಗಿದೆ, ಡಿಸ್ಮಿಸ್ ಆರ್ಡರ್ ಆಗಿಲ್ಲ.
ಕಡ್ಡಾಯ ಅವಶ್ಯಕತೆ ಇದ್ದಲ್ಲಿ ಅಂತ ಹೇಳಿರೋದು ಅಂತ ಹೇಳ್ಬಿಟ್ಟು ಮತ್ತೆ ನಿಮ್ಗೆ
ಅವ್ರು ಮಾಡಲ್ಲ. ನೀವೇ ನೋಡಿ,
ಮಹೇಶನ್
ಅದೇ ನಾಳೆ ಕಳ್ಸ್ಬೇಕು ಫಾರ್ವರ್ಡ್.
ಅವರೇ ಕೊಡೋದು ಲೆವೆನಿ
ಅದಲ್ಲ ಅದಲ್ಲ
ಡಾಕ್ಯುಮೆಂಟ್ಸ್
ಇರೋದಿಲ್ಲ.
ಈಗ ಇದು ಡಿಸ್ಮಿಸ್ ಇದಾಗಿರೋದು, ಡಿಸ್ಮಿಸ್ ಆಗಿರೋದು
ಇಲ್ಲದೆ ಇರೋದು ನನ್ನ ಪ್ರಪೋಸಲ್ಲೇ ಕಳಿಸ್ಬೇಡಿ ಅಂತ ಸರ್ಕ್ಯುಲರ್ ಅಗೇನ್ಸ್ಟ್
తీసుకో.
ಅದಲ್ಲ.
ಅದು ಯಾವಾಗ తీసుకో.
ಈಗ ಇದನ್ನ
ಇದು ಅಲ್ಲ, ಅದು
ಅದು ಅದು
ಮಾಡಕ್ಕೆ ಅವಕಾಶ.
ಆಮೇಲೆ ಇನ್ನೊಂದು ಮೇಡಮ್, ನೀವು.
ಹಾ, ಸ್ಕೆಚ್ ತಗೊಂಡು
ಇದೇನಾಗಿದೆಯಪ್ಪ?
ಆ ಡಿಸ್ಮಿಸ್ ಮಾಡ್ಬೇಕದು. ಅದನ್ನ ಆರ್ ಎ ಆಗಿದ್ದು ಪಿ ಒ ಆಗಿದೆ.
ಹಾಂ, ಆರು.
ಯಾರು ಡಿಸ್ಮಿಸ್ ಮಾಡ್ಬೇಕಾ?
ಹಾಂ ಹೌದು ಮೇಡಮ್, ಅದನ್ನ ಆರ್ ಎ ಪಿ ಒ ಆಗಿದೆ ಮೇಡಮ್ ಅದು.
ಹ್ಮ್
ಅದನ್ನ ಡಿಸ್ಮಿಸ್ ಮಾಡ್ಬೇಕಂತ ಇದು ಮಾಡಿದ್ದಾರೆ ನೋಡಿ ಮೇಡಮ್. ಅದು
ಯಾರು ಹೇಳಿದ್ದಾರೆ?
ಸುರೇಶ್ ಸುರೇಶ್ ಅವ್ರು, ಬಿ ಕೆ ಸುರೇಶ್ ಅವ್ರದ್ದು.
ಆಯ್ತು, ಡಿಸ್ಮಿಸ್ಸೇ ಆಗ್ಬೇಕಂತ ಯಾಕೆ?
ಗೊತ್ತಿಲ್ಲ ಮೇಡಮ್ ಅದು.
ಪಿ ಒ ಹಾಕೊಂಡಿದ್ದೀನಿ ನಾನು, ಇನ್ನೂ ನೋಡಿಲ್ಲ, ಫೈಲ್ ನೋಡ್ತೀನಿ. ಮೆರಿಟ್ಸ್ ಇಲ್ಲ ಅಂದ್ರೆ ಡಿಸ್ಮಿಸ್ ಮಾಡಿ. ಅದೊಂದು ಟೂ ಡೇಸಲ್ಲಿ ನಾನು ಆರ್ಡರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.